ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ವಿಶ್ವಗುರು ಬಸವಣ್ಣನವರ ಬದುಕು ಸಂದೇಶ ಮತ್ತು ಚಿಂತನೆ ಪ್ರಸ್ತುತಪಡಿಸುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಹಮ್ಮಿಕೊಂಡಿರುವ ಅನುಭವ ಮಂಟಪ ಶರಣರ ವೈಭವ ರಥಯಾತ್ರೆ ಇಂದು ಹುಕ್ಕೇರಿ ಪಟ್ಟಣಕ್ಕೆ ಆಗಮಿಸಿತ್ತು. ಹುಕ್ಕೇರಿ ಕೋರ್ಟ್ ಬಸವೇಶ್ವರ ವೃತ್ತದಲ್ಲಿ ಬರಮಾಡಿಕೊಂಡು ಬಸವೇಶ್ವರ ರಥಕ್ಕೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡುವ ಮೂಲಕ ಸ್ವಾಗತಿಸಿಕೊಂಡರು. ಅನುಭವ ಮಂಟಪ ಮಾದರಿ ರಥದಲ್ಲಿ ಜಗಜ್ಯೋತಿ ಬಸವೇಶ್ವರ, ಗೌತಮ ಬುದ್ಧ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar, ಶಿವಶರಣೆ ಅಕ್ಕ ಮಹಾದೇವಿ, ಸಂತ ಶಿಶುನಾಳ ಶರೀಫ, ಗುರುನಾನಕ, ಭಗವಾನ್ ಮಹಾವೀರ, ನಾರಾಯಣ ಗುರು, ಯೇಸು ಕ್ರಿಸ್ತರ ಪ್ರತಿಮೆಗಳನ್ನು ಒಳಗೊಂಡಿದೆ. ಏಪ್ರಿಲ್ 29 ಹಾಗೂ 30ರವರೆಗೆ ಕೂಡಲ ಸಂಗಮದಲ್ಲಿ ಆಯೋಜಿಸಿರುವ ಬಸವ ಜಯಂತಿ ಅಂಗವಾಗಿ ಅನುಭವ ಮಂಟಪ ಬಸವಾದಿ ಶರಣರ ವೈಭವ ಕಾರ್ಯಕ್ರಮದ ಅಂಗವಾಗಿ ಈ ರಥಯಾತ್ರೆ ರಾಜ್ಯಾದ್ಯಂತ ಸಂಚರಿಸುತ್ತಿದೆ. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳು, ಲಿಂಗಾಯತ ಸಮಾಜ ಮುಖಂಡ ಸುಭಾಷ್ ನಾಯಿಕ್ ಸೇರಿದಂತೆ ಹಲವು ಗಣ್ಯರು, ಮುಖಂಡರು, ಶಿವಶರಣೆಯರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಇವನಾರವ, ಇವನಾರವ, ಇವನಾರವ ಎಂದೆನಿಸದಿರಯ್ಯ. ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಗನೆನ್ನಯ್ಯ. ಈ ಜ್ಯೋತಿಯ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ಆಗಮಿಸಿದ ಶರಣರಿಗೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಾವು ಏನು ಹೇಳೋದಂದ್ರೆ, ಎಲ್ಲರೂ ಆ ಜಾತಿ, ಈ ಜಾತಿ, ಆ ಮತ, ಆ ಮತ, ಈ ಮತ ಬಿಟ್ಟು ಎಲ್ಲರೂ ಒಗ್ಗೂಡಿ ಯಾವುದೇ ಕಾರ್ಯಕ್ರಮ ಇರಲಿ, ಹಿಂದೂಗಳು ಒಗ್ಗೂಡಿದಾಗ ಮಾತ್ರ ಇಂಥ ಕೆಟ್ಟ ಘಟನೆಗಳು ನಡೆಯಂಗಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಯಾವಾಗ ಬರ್ತೀರಿ, ಜಾತಿಗಳು ನಿಮ್ಮ ಚೌಕಟ್ಟಿನೊಳಗಿರಲಿ, ಆದರೆ ನೀತಿ ಎಲ್ಲರಿಗೂ ಒಂದಾಗಿರ್ಬೇಕು ಅನ್ನೋದು ನಮ್ಮ ಆಸೆ. ಹೀಗಾಗಿ ಅಪ್ಪ ಬಸವಣ್ಣವರು ನಮಗೆ ಅದನ್ನು ಪಾಠ ಕಲಿಸಿಕೊಟ್ಟಿದ್ದಾರೆ. ಆ ಪಾಠದಂತೆ ನಡೆದು ಅಂದ್ರೆ ಯಾವುದು ನಮಗೆ ಅಸಾಧ್ಯ ಇಲ್ಲ. ಸಾಧ್ಯವಾದದ್ದನ್ನು ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ ತೋರಿಸೋ ತಾಕತ್ತು ನಮಗಿರ್ತದೆ. ಹೀಗಾಗಿ ಎಲ್ಲರೂ ಒಗ್ಗಟ್ಟು ಒಂದೇ ಭಾವನೆಯಿಂದ ನಡಿಬೇಕನ್ನೋದು ನಮ್ಮ ಲಿಂಗಾಯತ ಧರ್ಮದ ಗುರಿಯೇ ಆಸೆ. ಹಾಗಾಗಿ ಎಲ್ಲ ಶರಣರು ಒಗ್ಗಟ್ಟಾಗಿ ಎಲ್ಲರೂ ತಮ್ಮ ಮನೆ ಮನಗಳಲ್ಲಿ ಬಸವಣ್ಣನವರ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡು ಮುಂದೆ ನಡೆಯಬೇಕೆಂದು ನಮ್ಮ ಆಸೆ. ಇದೇ ಪ್ರಕಾರ ಎಲ್ಲ ಶರಣ ಶರಣೆಯರು ಈ ಮತ ಭೇದವನ್ನು, ಜಾತಿ ಭೇದವನ್ನು ಬಿಟ್ಟು ಎಲ್ಲರೂ ಒಂದಾಗಿ ಬಾಳೋಣ, ಒಂದಾಗಿ ನಡೆಯೋಣ. ಅಪ್ಪ ಬಸವಣ್ಣನವರ ಹಾಕಿಕೊಟ್ಟಂಥ ಆಚಾರ ವಿಚಾರದಲ್ಲಿ ಎಲ್ಲರೂ ಕೂಡಿ ಮುಂದೆ ನಡೆಯೋಣ ಅಂತ ಹೇಳಿ ನಾನು ಎರಡು ಮಾತು ವಿರಾಮ ಕೊಡ್ತೇನೆ.